ಬಾಗಿಲಿಗೆ ಬರ್ತೀನಿ, 1 ರೂಪಾಯಿ ಕೊಡಿ. ಯಾರು ಸೈಚಿನ ಇರ್ತದೆ ನನ್ನ ಕೈಗೆ ನಗದು ರೂಪದಲ್ಲಿ 1 ರೂಪಾಯಿ ತಗೊಳ್ಳಲ್ಲ. QR code ಇರ್ತದೆ, IFSC code, account number ಇರ್ತದೆ, ಅದಕ್ಕೆ ಹಾಕ್ಬೇಕು. ಯಾರು ನನಗೆ ಅಲ್ಲ, ಯಾರೇ ಸಂವಿಧಾನ ಬಳಗದ ಹೆಸರು ಹೇಳಿ ಚಿನ್ನದ ಪುತ್ಥಳಿ ಮಾಡಿಸ್ತೀವಿ ಅಂತ ಕೇಳ್ಕೊ ಬಂದ್ರೆ ನಗದು ರೂಪದಲ್ಲಿ 1 ರೂಪಾಯಿ ಕೊಡಂಗಿಲ್ಲ. QR ಕೋಡ್ಗೆ ಸ್ಕ್ಯಾನ್ ಮಾಡಬೇಕು. ನಿಮ್ಮ ಬೆವರ ಹಣ ಬಾಬಾ ಸಾಹೇಬ್ರ ಚಿನ್ನದ ಪುತ್ಥಳಿಗೆ ಸೇರ್ಬೇಕು. ಇಡೀ ವಿಶ್ವದಲ್ಲಿ ಯಾವುದೇ ವ್ಯಕ್ತಿದು, ಇಡೀ ವರ್ಲ್ಡ್ ಅಲ್ಲಿ ಯಾವುದೇ ವ್ಯಕ್ತಿದು ಚಿನ್ನದ ಪುತ್ಥಳಿ ಇಲ್ಲ. ಸಾರ್ವಜನಿಕರ ಹಣ ಅಂತಂದ್ರೆ ಯಾರು ಈಗ
ಈ ದಿನ ಪ್ರತಿಷ್ಠಿತವಾದ ಸ್ಥಳವಾಗಿರ್ತಕ್ಕಂಥ ವಸಂತ ನಗರ ಅಂಬೇಡ್ಕರ್ ಭವನದಲ್ಲಿ ಬಾನಂದೂರು ಕೆಂಪಯ್ಯನವ್ರದ್ದು 75ನೇ ವರ್ಷದ ಹುಟ್ಟಿದಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಬಾನಂದೂರು ಕೆಂಪಯ್ಯನವರ ಬಗ್ಗೆ ಮತ್ತೆ ಜನಪದ ಕ್ಷೇತ್ರದ ಬಗ್ಗೆ ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಸಿದ್ದಲಿಂಗಯ್ಯ ಅಂತ. ನಾನು ದಲಿತ ಸಂಘರ್ಷ ಸಮಿತಿಯ ಹಿರಿಯ ಹೋರಾಟಗಾರ. ಮೂಲ ಸಂಸ್ಕೃತಿ ಏನಿದೆಯೋ ಜಾನಪದ ಸಂಸ್ಕೃತಿ ನಶಿಸಿ ಹೋಗ್ತಾ ಇದೆ. ಆ ಜಾನಪದ ಮೂಲ ಸಂಸ್ಕೃತಿಯಿಂದ ಹಳ್ಳಿ ಹಾಡು, ರಾಗಿ ಬೀಸ ಪದ ಆಗಿರ್ಬೋದು, ಸೋಬಾನೆ ಪದ ಆಗಿರ್ಬೋದು, ಇಂಥವೆಲ್ಲವನ್ನೂ ಕೂಡ ಬಾನಂದೂರು ಕೆಂಪಯ್ಯನವರು ಕಲೆ ಹಾಕಿ ಅದರಿಂದ ಡಾಕ್ಟರೇಟ್ ಅನ್ನ ಪಡೆದಂತೆ. ಆದ್ರೆ ಈ ಸಂದರ್ಭದಲ್ಲಿ ಸಂಸ್ಕೃತಿ ಏನು ಮೂಲ ಸಂಸ್ಕೃತಿ ನಶಿಸಿ ಹೋಗುವ ಸಂದರ್ಭದಲ್ಲಿ ಬಾನಂದೂರಿಗೆ 75 ವರ್ಷ ನಡೆದು ಬಂದ ಹೆಜ್ಜೆಗಳು ಅಂತ ಏನ್ ಮಾಡ್ತಾ ಇದ್ದೀವೋ, ಇದು ಸಂಸ್ಕೃತಿಯನ್ನ ಉಳಿಸುವ ನಿಟ್ಟಿನ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೇನೆ. ಇದು ಶಾಲಾ ಕಾಲೇಜುಗಳಲ್ಲಿ ಇವತ್ತ ಚಲನಚಿತ್ರ ಮತ್ತು ಮೀಡಿಯಾಗಳು ಬಂದು ಮೂಲ ಸಂಸ್ಕೃತಿ ಮುಚ್ಚೋಗ್ತಾ ಇದೆ. ಈ ತಂಪೇಡು ನಿಲ್ತಾ ಇದೆ, ಕೋಲಾಟ ನಿಲ್ತಾ ಇದೆ, ಸೋಬಾನ ಪದ ನಿಲ್ತಾ ಇದೆ, ನಾಟಿ ಆಟ ಪದ ನಿಲ್ತಾ ಇದೆ. ಇದನ್ನ ಮುಂದುವರಿಸಬೇಕು ಅಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಶಾಲಾ ಮಕ್ಕಳಿಗೆ ಕೋಲಾಟದ ಪದ, ಬೀಗಿ ಪದ ಮತ್ತು ಈ ತರದ ಸಂಸ್ಕೃತಿಯನ್ನ ಕಲಿತಂತ ಜನರಿಂದ, ಕಲಾವಿದರಿಂದ ಪ್ರತಿಯೊಂದು ಶಾಲೆಯಲ್ಲೂ ಒಂದು ಕೋರ್ಸ್ ಅನ್ನ ಮಾಡಿ ಕಲಿಸಿದಾಗ ಮಾತ್ರ ಮೂಲ ಸಂಸ್ಕೃತಿ ಉಳಿತದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗೆ ಬಾನಂದೂರ್ ಕೆಂಪಯ್ಯನವರು ಚರ್ಮವಾದ್ಯಗಳಿಂದ ಡಾಕ್ಟರೇಟ್ ಪಡೆದಿದ್ದು ಅಂತ ಕೂಡ ಮಾಹಿತಿ ಇದೆ. ಅವರಿಗೆ ಪದ್ಮಶ್ರೀಯನ್ನ ಈಗಾಗಲೇ ಕೊಡಬೇಕಾಗಿತ್ತು ಇಷ್ಟೊತ್ತಿಗೆ. ಆದ್ರೆ ಕರ್ನಾಟಕ ಸರ್ಕಾರ ಒಂದು ಕರ್ನಾಟಕ ರಾಜ್ಯದಲ್ಲಿ ಜಾತಿ ಅನ್ನೋದು ಇದೆಯಲ್ಲ, ತುಂಬಾ ಬೇರೂರಿದೆ. ಈ ಬಾನಂದೂರ್ ಕೆಂಪಯ್ಯನವರ ಸ್ಥಾನದಲ್ಲಿ ಬೇರೆ ಮುಂದುವರೆದ ಜಾತಿ ಯಾವ್ದಾದ್ರೂ ಇದ್ರೆ ಇವರಿಗೆ ಪದ್ಮಶ್ರೀನೂ ಬಂದಿರೋದು, ಎಲ್ಲವೂ ಕೂಡ ಬಂದಿರೋದು. ಆದ್ರೆ ದುರಂತ ಈ ಜಾತಿನ ಇಟ್ಟಿರೋದೇ ಒಂದು ತಪ್ಪಾಗಿ ಇದುವರೆಗೂ ಕೂಡ ಸಿಕ್ಕಿಲ್ಲ. ಮುಂದಾದ್ರೂ ಸಿಗಕ್ಕೆ ಎಲ್ಲಾ ಸಂಘಟನೆಯವರು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ರಾಜ್ಯದಿಂದ DC ಮುಖಾಂತರ ಪತ್ರವನ್ನ ಕೇಂದ್ರಕ್ಕೆ ಬರೆಸಿ ಪದ್ಮಶ್ರೀ ಸಿಗುವಂತ ಅವಕಾಶಗಳಿಗೆ ನಾವೆಲ್ಲರೂ ಹೊಣೆ ಆಗೋಣ ಅಂತ ಹೇಳಿ ನನ್ನ ಮಾತು ನಿಲ್ಲಿಸ್ತೇನೆ.
ಯಾವುದೇ ಒಂದು ಪಕ್ಷ ಬರಲಿ, ಪಕ್ಷ, ಕಾಂಗ್ರೆಸ್ ಪಕ್ಷ ಬರ್ಲಿ, ಬಿಜೆಪಿ ಬರ್ಲಿ, ಜೆಡಿಎಸ್ ಬರ್ಲಿ, ಯಾರೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ಜಾತಿನ ನೋಡ್ತಾರೆ ಸರ್. ತಾವು ಹೇಳ್ದಂಗೆ ಯಾವ್ದಾದ್ರು ಮುಂದುವರೆದ ಜಾತಿ ಅಂತಿದ್ರೆ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಪ್ರಶಸ್ತಿನ ಕೊಟ್ಬಿಡ್ತಾರೆ. ಅವ್ರೊಂದು ಸಲಹೆನೇ ಕೊಡಿ ಸರ್, ಪರವಾಗಿಲ್ಲ.
ಹೌದು, ಅದೇನಾಗ್ತದೆ ಅಂದ್ರೆ, ನೀವು ಏನೆಲ್ಲ ಸ್ಕಿಲ್ ಇರ್ಬೋದು, ಆದ್ರೆ ಜಾತಿ ಅಂತ ಬಂದಾಗ ನಿನ್ನ ಸ್ಕಿಲ್ ವರ್ಕ್ ಆಗಲ್ಲ. ನೀನ್ ಎಷ್ಟೇ ವಿದ್ವಾಂಸ ಆಗಿದ್ರು ಕೂಡ, ನೀನ್ ಎಷ್ಟೇ ವಿಚಾರವಾದಿ ಆಗಿದ್ರು, ನೀನ್ ಎಷ್ಟೇ ವಿಮರ್ಶಕ ಆಗಿದ್ರು ಕೂಡ ಅದು ಜಾತಿ ಅಡ್ಡ ಬರ್ತದೆ. ಬಹುಶಃ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಜಾತಿಗೆ ರೋಗ ಬಡಿದಿದೆ ಅಂತ ಕಾಣುತ್ತೆ. ಬರುವಂತ ನಮ್ಮನ್ನ ಆಳುವಂತ ರಾಜಕಾರಣಿಗಳು ಕೂಡ ಜಾತಿ ಆಧಾರದ ಮೇಲೆ ಪರಿಗಣಿಸ್ತಾರೆ. ಅದು ಒಳ್ಳೇದಲ್ಲ. ಮುಂದಿನ ದಿನಗಳಲ್ಲಿ ಜಾತಿ ನಶಿಸಿ ಹೋಗ್ಬೋದು. ಬಹುಶಃ ಅಂಬೇಡ್ಕರ್ ಅಂತವ್ರು ಮತ್ತೆ ಹುಟ್ಟು ಬರ್ಬೋದು. ಅವತ್ತಿನ ಕಾಲಘಟ್ಟಕ್ಕೆ ನಾವು ಮಾಡಿ ತಪ್ಪು ಅಂತ ಅನಿಸ್ತದೆ. ಅದಾಗಬಾರ್ದು. ಅಧಿಕಾರಿಗಳು ರಾಜಕಾರಣಿಗಳಿಗೆ ಕಣ್ಣು ತೆರೆಸುವಂತ ಕೆಲಸವನ್ನ ಮಾಡಿದ್ರೆ ಜಾತೀಯತೆ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ನನ್ನ
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ಸಿದ್ಲಿಂಗಯ್ಯ, ಬೆಂಗಳೂರು ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರು.